ಹೆಬ್ಬಾಕ ರವಿ ಅವರೇ, ಶಶಿ ಅವರೇ, ಬಸವರಾಜಣ್ಣವರೇ, ಎಲ್ಲ ನಮ್ಮ ಪಕ್ಷದ ಕೊಟ್ರೇಶ್ ಅವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರು. ನಾನೆಲ್ಲೂ ಭಾಷಣ ಮಾಡೋದಿಲ್ಲ. ಇದು ಇನ್ನೂ 6 ತಿಂಗಳು ನಾನೇನು ಮಾಡೋದು, 6 ತಿಂಗಳು ನಾನು ಇಡೀ ಕ್ಷೇತ್ರನ ಸುತ್ತಾಡ್ತೀನಿ. ಮೊದಲನೇದು ಇವತ್ತು ನಾನು ಮಂತ್ರಿಯಾಗಿ, ಈ ಕ್ಷೇತ್ರದ ಜನರ ಪ್ರತಿನಿಧಿಯಾಗಿ ಇವತ್ತು ನಾನು ಅಲ್ಲಿ ಬಂದು ಇವತ್ತೇ ಶುರು ಮಾಡಿದ್ದೀನಿ. ಚುನಾವಣೆ ಮುಗಿದಿದೆ. ಓಟ್ ಹಾಕೋರು ಬರ್ತಾರೆ, ಓಟ್ ಹಾಕ್ತಾ ಹೋದವರು ಬರ್ತಾರೆ. ಓಟ್ ಹಾಕೋರ್ಗಿಂತ ಓಟ್ ಹಾಕ್ತಾ ಹೋದವರೇ ಜಾಸ್ತಿ ಬರ್ತಾರೆ. ಅವೆಲ್ಲ ನನಗೂ ಕೂಡ ಚೆನ್ನಾಗಿ ನಾನು 45-50 ವರ್ಷ ನೋಡಿದ್ದೀನಿ. ನನಗೆ ಶಶಿ ಯಾರು ಅಂತ ಗೊತ್ತಿರಲಿಲ್ಲ, ನಮ್ಮ ನವೀನ್ ಯಾರು ಅಂತಾನೂ ಗೊತ್ತಿರಲಿಲ್ಲ. ಚಂದ್ರು ಚಿಕ್ಕನಾಯಕನಹಳ್ಳಿಲಿ ಇದ್ದೀನಿ, ಕೆಂಕೇರಿ, ಕೆಂಕೇರಿಯಲ್ಲಿ. ಈ ದೊಡ್ಡ ಬಿದ್ರೆ ಗ್ರಾಮ ಪಂಚಾಯತಿ ಇದೆಯಲ್ಲ, ಅಲ್ಲಿ ಒಂದು ನಿಲ್ಗಡೆ ಬಸ್ಸು ಇದೈತೆ ಅಂತ, ಸ್ಟೇಜ್ ಇದೆ ಅಂತ ಯಾರು ನಿಲ್ಸೋಲ್ರಂತೆ. ಹೌದೌದು. ಆಮೇಲೆ ಒಂದು ಮಕ್ಕಳಿಗೆ ಅಂಗವಿಕಲರಿಗೆ ಹತ್ಸೋಲ್ರಂತೆ.
ಸರ್, ನೈಟು ಇಲ್ಲ, ಹಿಂದ್ಗಡೆ 3 ಕಿಲೋಮೀಟರ್ ಸರ್, ಮುಂದ್ಗಡೆ 3 ಕಿಲೋಮೀಟರ್.
ಹಿಂದೆಗಡೆ 3 ತಿಂಗಳು ಎಲ್ಲ ತುಂಬವ್ರಪ್ಪ. ನಾನು ಯಾರಿಲ್ಲಿ DC ಅಂದೆ, DC ತಾನೇನಪ್ಪ ಚಂದ್ರಶೇಖರ್ ಅಂದರು, ತಗೋ ಇಲ್ಲಿ ಮೊದಲು ಅಂದೆ. ನಾನು ಬೆಂಗಳೂರಿನವನಪ್ಪ, ನಿಮ್ಮ ತುಮಕೂರಿನವನಲ್ಲ. ಇಲ್ಲ, ನಿನಗೆ ತುಮಕೂರು ಬೇಕಾ ಬೆಂಗಳೂರು ಬೇಕಾ, ನೀನೇ ಆಯ್ಕೆ ಮಾಡ್ಕೊ. ದಯವಿಟ್ಟು ನಾವೆಲ್ಲ ತುಮಕೂರಲ್ಲಿರುವ ಈ ಕ್ಷೇತ್ರದ ಒಂದಷ್ಟು ಕೆಲಸ ಮಾಡುವ. ನನಗೆ ಇದನ್ನು ಇಮ್ಮಿಡಿಯೇಟಾಗಿ ನೋಡಿ, ನಮ್ಮ ನವೀನ್ ಕಿಂಕೇರಿ ಅಂತ ನಮ್ಮ ಜಿಲ್ಲಾ ತಾಲೂಕು ಪಂಚಾಯತಿ ಮೆಂಬರ್ ಇದ್ದಾರೆ, ಒಂದು ಸುಮಾರು ಜನ ತುಂಬಿದ್ದಾರೆ. ಇದೇನಿದೆ ಎಲ್ಲ ಮುಗಿಸ್ಬೇಕು. ಮಾಡಿಬಿಟ್ಟು ನನಗೆ ಬಂದಿದ್ದೇನೆ. ಡೆಲ್ಲಿಗೆ ಏನಾದ್ರು ಇಲ್ಲ ಬರಲಿಲ್ಲ ನಾನೇ ಕರ್ಸ್ಕೊತೀನಿ, ಫ್ಲೈಟ್ ಚಾರ್ಜು ನಾನೇ ಕೊಡ್ತೀನಿ. ನನಗೆ ಈ ಕೆಲಸ ಆಗಬೇಕಪ್ಪ, ಈ ಕೆಲಸ ಆಗಬೇಕು. ಕುಮಾರ್, ಶಿವಕುಮಾರ್, ನ್ಯಾಷನಲ್ ಹೈವೇ
ಅವ್ರು ಹೋದ್ರೇನು? ಶಿವಕುಮಾರ್ ಸರ್.
ಮುಟ್ರೆ ಸಾಕು ಅಂತಾರೆ.
ಬಚ್ಚಿ, ಏಯ್ ಬಾರ.
ನಾನು ಇನ್ಮೇಲೆ ಮಾತು ಕಡಿಮೆ ಮಾಡಿ ಕೆಲಸ ಮಾಡಬೇಕು. ಯಾರಾದರೂ ಇಲ್ಲದೆಲ್ಲ ಮಾತಾಡೋರ್ಗ ನಿಮ್ಗೆ ಒಂದು ಫೇಸ್ ಮಾಡೋಕ್ಕಾಗಲ್ಲ ಅಂದರೆ ನನಗೆ ಫೋನ್ ಮಾಡಿಬಿಟ್ಟು ಅವ್ರು ಕೊಡ್ರಿ. ನಾನು 24x7 ಕೆಲಸದಲ್ಲಿ ಇರ್ತೀನಿ. ನನ್ನ ಎರಡು ಇಲಾಖೆ ದೊಡ್ಡದು. ಯಜಮಾನ್ರು ಹೇಳಿದ್ರಲ್ಲ ಟ್ರೈನು, ನಾನು ಸರ್ವೇಗೆ ಈಗಾಗಲೇ ಹೇಳಿದ್ದೀನಿ. ಬಟ್ ಒಂದು ಹಳೆವು 35 ವರ್ಷದ ಪ್ರಾಜೆಕ್ಟ್ಗಳು ಆನ್ಗೋಯಿಂಗ್ ಹಂಗೆ ಬಿದ್ದವೆ, ಎಲ್ಲ ಗೆದ್ಲು ಹಿಡ್ಕೊಬಿಟ್ಟವೆ. ಆಯಿತಾ? 59 ಅಂಡರ್ ಪಾಸ್ಗಳು, ಫ್ಲೈಓವರ್ಗಳು ಸುಮಾರು ವರ್ಷದಿಂದ ಹಂಗೆ ಇವೆ. ಇವೆಲ್ಲ ಕೈಗೆ ಎತ್ಕೊಂಡಿದ್ದೀನಿ, ಹೊಸ ಲೈನ್ಗಳು ಎತ್ಕೊಂಡಿದ್ದೀನಿ. ತುಮಕೂರು ಬರ್ತಾ ಇದ್ದಂಗೆ ತುಮಕೂರು ರೈಲ್ವೆ ಸ್ಟೇಷನ್ನ ಬೆಂಗಳೂರಿನಾಗ ಮಾಡಬೇಕು ಅಂತ 126 ಕೋಟಿ ಕೊಟ್ಟಿದ್ದೀನಿ. ತಿಪ್ಟೂರ್ದು ಮಾಡ್ತಿದ್ದೀನಿ, ಅಲ್ಲಿಂದ ಗುಬ್ಬಿದು ಮಾಡ್ತಾಯಿದ್ದೀನಿ. ಬೆಂಗಳೂರು, ರಾಮದುರ್ಗ, ಪಾವಗಡ, ಮಧುಗಿರಿ, ಕೊರಟಗೆರೆ, ತುಮಕೂರು 290 ಕಿಲೋಮೀಟ್ರು, 1,500 ಕೋಟಿ ರೂಪಾಯಿ ಕೊಟ್ಟು ಕೆಲಸ ಮುಗಿಸ್ತಾ ಇದ್ದೀನಿ ಇನ್ನು 2 ವರ್ಷದಲ್ಲಿ.
ನಿಮ್ಮ ಕಾಲದಾಗೆ ರೈಲ್ ಕಂಡ್ರೆ ಕಾಳ ಬಂತು.
ತುಮಕೂರು, ಚಿತ್ರದುರ್ಗ, ದೊಡ್ಡ ಇದು ದಾವಣಗೆರೆ 190 ಕಿಲೋಮೀಟ್ರ್ ಅದು ಮುಗಿಸ್ತೀನಿ. ಇವೆಲ್ಲ ಅಲ್ದಿರ ಜಲ್ ಜೀವನ್ ಮಿಷನ್ ನನಗೆ ಬರ್ತದೆ, ನನಗೆ ಬರ್ತದೆ. 26 ಕೆರೆಗಳ್ದು ಯಾವನೋ ಸ್ಟೇ ಮಾಡಿ ಏನೋ ತಂದ್ಬಿಟ್ಟಿದ್ದಾನೆ ಅಂತಂದರು. 5 ಕೆರೆ 3 ಕೆರೆ ತುಂಬಿಸಿದಾರಂತೆ, ಬಾಕಿ ಬಿಟ್ಟಿಲ್ಲ ಅಂತ. ನೆಕ್ಸ್ಟ್ ಬಂದಾಗ ನಾನು ಇನ್ಮೇಲೆ ವಾರದಲ್ಲಿ 3 ದಿನದಲ್ಲಿ ಒಂದು ದಿನ ಆ ಇಡೀ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಒಂದು ದಿನಕ್ಕೆ ಒಂದೇ ಹೋಬ್ಳಿಗೆ ಹೋಗ್ತೀನಿ.
ಸರ್ ಬನ್ನಿ, ಇಲ್ಲಿ ಕರಿತಾ ಇದ್ದಾರೆ,
ಆ ಹೋಬ್ಳಿ ಪೂರ್ತಿ ಸುತ್ತಾಡ್ತೀನಿ.
ಬನ್ನಿ ಮುಂದೆ.
8 6 ಪಂಚಾಯತಿಗಳು ಬರ್ತವೆ. ಅದ್ರ ಯಾರ್ಯಾರು ಏನು ಎತ್ತ ಎಲ್ಲವನ್ನೂ ಕೂಡ ತಿಳ್ಕೊತೀನಿ, ಒಂದಷ್ಟು ಕೆಲಸ ಮಾಡ್ತೀನಿ. ಒಂದು ನಾನು ಇಲ್ಲಿ MP ಆಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ತಮಟೆ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಇವನು ಈ ಊರ್ನವನಲ್ಲ, ಇವನು ಎಲ್ಲಿ ಇವನು ಎಲ್ಲಿ ಇವನು ಸೋಲ್ತಾನೆ ಸೋಲ್ತಾನೆ, ಇಷ್ಟೆಲ್ಲ ನಮಗೆ ಶಕ್ತಿ ತುಂಬಿ ಕೆಲಸ ಮಾಡಿ ಓಟ್ ಕೊಟ್ಟಿದ್ದೀರಾ. ನಿಮ್ಮ ಋಣ ಇದೆ, ನಿಮ್ಮ ಋಣ ಇದೆ. ಒಂದು ಓಟಿನ ಬೆಲೆ ಏನು ಅಂತ ತೋರಿಸಿದ್ದೀನಿ ಎಲ್ಲ ಕಡೆ. ಇಲ್ಲೂ ಕೂಡ ಅದು ಮಾಡೋಯ್ತೀನಿ, ತಲೆ ಕೆಡ್ಸ್ಕೊಬೇಡ್ರಿ.
ಅಣ್ಣ ನಾವು ಸ್ವಾಮಿ, ನಾವು ಕಾಣ ಒಂದು 5-6 ಜನ ನೋಡುದು, ಯಾರ್ಯಾರು ಬಂದಿಲ್ಲ ಸ್ವಾಮಿ, ಯಾರ್ಯಾರು ಬಂದು ಗೆದ್ದೆ ತೆಗೆದೆ ಹೋಯ್ತು ಕ್ಲೋಸ್.
ಅಣ್ಣ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ತಾಳಣ್ಣು.
ಬೇಡ.
ಗೆದ್ದವರೆಲ್ಲ ಹೌದು ಇಲ್ಲ ರೀ, ಅದು ಹೇಳಿ ಸತ್ಯ ಇದೆ ಕಣ್ರಿ.
ಬಿಟ್ಕೊಂಡ್ರಲ್ಲ ಸರ್.
ಹೌದಾ? ಅದು ಧೈರ್ಯವಾಗಿ ಹೇಳಿ. ಅದಕ್ಕೆ ಒಂದ್ ನಿಮಿಷ ಬರಬಸಣ್ಣ, ಚೆನ್ನಾಗಿ ವಿಷಯ ಆಫ್ ಮಾಡ್ರಪ್ಪ. ಯಾರದು ಅನ್ನೋ ನೀವು ಒಂದು ಭಗವಂತ ಎಲ್ಲಿದ್ದಾನೆ ಅನ್ನೋದಕ್ಕಿಂತ ನೀವು ಓಟ್ ಹಾಕಿದ್ರಲ್ಲ, ಸೋಮಣ್ಣ ಗೆದ್ದರೆ ಸಾಕು ಅಂತ ಓಟ್ ಹಾಕಿದ್ರು. ಆದ್ರೆ ದೇವ್ರು ಎಲ್ಲಿ ಕರ್ಕೊಂಡೋದ? ಎಲ್ಲಿ ಕರ್ಕೋದ? ಯಾರಾದ್ರೂ ಆಗಿದ್ರೆ ತುಮಕೂರವ್ರು ಇಲ್ಲಿವರೆಗೂ.
ಇತಿಹಾಸ
ಅದಕ್ಕೆ ಇವೆಲ್ಲ ನೋಡಿ ಕಾಕತಾಳೀಯ. ದೇವರನ್ನು ಹುಡಿಕೊಂಡು ಹೋದ್ರೆ ದೇವ್ರು ಸಿಗೋಲ್ಲ. ನಮ್ಮ ನಿಷ್ಕಲ್ಮಶವಾದ ಭಾವನೆ ಇರೋದ್ರಿಂದ ಪುಣ್ಯಾತ್ಮ 50 ವರ್ಷ ಒಂದು ಸೇವೆ ಮಾಡಿದ್ದೆ. ಯಾವ ರೀತಿ ಕೊಡಬೇಕು ಕೊಟ್ಟಿದ್ದಾನೆ. ಇದು ನಂದಲ್ಲ, ಇದು ನಿಮ್ಮದು. ಒಂದು ಯಾರೇನೇ ಹೇಳ್ಬೋದು, ತುಂಬ ಭಾರಿ ಆನಂದ ಆಗಿದೆ. ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ರೂಪಾಯಿ ಕೂಡ ಟ್ಯಾಕ್ಸ್ ಪೇಯರ್ ದುಡ್ಡು ಲೆಕ್ಕ.
ಯಾವನಾದರೂ ನಾನು ಇನ್ನು 5 ವರ್ಷದಲ್ಲಿ ಒಂದು ದಿನ ಒಂದು ಸಣ್ಣ ಅಪಚಾರ ಮಾಡಿದ್ದೀನಿ ಅಂತ ಪ್ರೂವ್ ಮಾಡಿದ್ರೆ ನೀವೇನು ಹೇಳ್ತು ಕೇಳ್ತೀನಿ. ಎಷ್ಟು ಸಾಧ್ಯನೋ ಕೆಲಸ ಮಾಡ್ತೀನಿ ಯಜಮಾನ್ರೆ. ನನಗೆ MP ಗಿಂಪಿ ನಮ್ಮ ತಲೆಯಲ್ಲಿಲ್ಲ. ನಾನು ಬೆಂಗಳೂರಿನಲ್ಲಿ ಏನು ಕಾರ್ಪೊರೇಟರ್ ಆಗಿದೆ, ಇಲ್ಲೂ ಅದೇ ಮಾಡ್ತೀನಿ. ಧೈರ್ಯ ಕೆಲಸ ಮಾಡಿ. ನಾಳೆ ಬಂದು.